Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40 50, 40 60, 30 50, 30 40 ಅಳತೆಗಳು ಹೊಂದಿರುತ್ತದೆ ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ: ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ, 9164448762, ಶ್ರೀನಿವಾಸ, 9448.
ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಪೂರ್ವಭಾವಿ ಸಭೆ ಬಹಿಷ್ಕರಿಸಿದ ಸಮುದಾಯದವರು. ಸಮುದಾಯ ಭವನ ಬೇಡಿಕೆಗೆ ಭೋವಿ ಸಮುದಾಯ ಒತ್ತಾಯ. ಚಿಂತಾಮಣಿ: 2024ನೇ ಸಾಲಿನ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಸರ್ಕಾರದ ಆದೇಶದಂತೆ ಜನವರಿ 15ರಂದು ಆಚರಣೆ ಮಾಡುವ ಸಲುವಾಗಿ ಇಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ರವರ ಅಧ್ಯಕ್ಷತೆಯಲ್ಲಿ ಸಮುದಾಯದ ಮುಖಂಡರೊಂದಿಗೆ ಜಯಂತಿಯನ್ನು ಆಚರಿಸುವ ಸಲುವಾಗಿ ಸಲಹೆ ಸೂಚನೆಗಳನ್ನು ನೀಡಲು ಪೂರ್ವಭಾವಿ ಸಭೆಯನ್ನು ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಕರೆಯಲಾಗಿತ್ತು. ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ಗೈರು ಹಾಜರಾಗಿದ್ದು, ಪೂರ್ವಭಾವಿ ಸಭೆಯನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ರವರು ನಡೆಸಿಕೊಟ್ಟರು. ಭೋವಿ ಸಮುದಾಯದ ಮುಖಂಡರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಸಮುದಾಯದ ಭವನ ನಿರ್ಮಾಣ ಮಾಡಲು ಕೂಡಲೇ ಜಮೀನನ್ನು ಗುರುತಿಸಿಕೊಡಲು ಒತ್ತಾಯಿಸಿದರು. ಸಭೆಯಲ್ಲಿದ್ದ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟವರೊಂದಿಗೆ ಚರ್ಚೆ ನಡೆಸಿ ಜಮೀನು ಗುರುತಿಸಿಕೊಡುವ ಭರವಸೆ ನೀಡಿದ ತಕ್ಷಣ ಸಮುದಾಯದ ಮುಖಂಡರು ಪೂರ್ವಭಾವಿ ಸಭೆಯನ್ನು ಬಹಿಷ್ಕರಿಸಿ ಹೊರಬಂದ ಘಟನೆ ನಡೆಯಿತು. ಭೋವಿ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಎಂ ಗುರ್ರಪ್ಪ, ವಕೀಲರಾದ ಗೋಪಿ, ಮಣಿ, ಗೋಪಾಲಕೃಷ್ಣ, ಶ್ರೀನಿವಾಸ ಭತ್ತಲಹಳ್ಳಿ, ಎಸ್ವಿ ಗಂಗುಲಪ್ಪ, ಸುಬ್ರಮಣಿ, ಗಾಜಹಳ್ಳಿ ರಾಮು, ಶ್ರೀನಿವಾಸಪ್ಪ, ಕೆವಿ ರಾಮಪ್ಪ, ಮುನಿಸ್ವಾಮಿ, ಮಂಜುನಾಥ, ಮಸಲಹಳ್ಳಿ ಶ್ರೀನಿವಾಸ, ಕಾಪಲ್ಲಿ ಶ್ರೀನಿವಾಸ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಮಾಡಬೇಕು ಅಲ್ವಾ?
ಹ್ಞೂ ಸರ್, రేపే మాట్లాడినాక చేద్దాం మేడం సార్. వాళ్ళకి ఒక జవాబారి ఉంటుంది. ప్లీజ్, నా రిక్వెస్ట్, మీరు ಅಂಗವಾಗಿ ಪ್ರತಿ ವರ್ಷನೂ ಕರೆಯೋ ಥರ ಈ ಪೂರ್ವಭಾವಿ ಸಭೆಯಲ್ಲಿ ಈ ವರ್ಷನೂ ಕಾಲ್ ಮಾಡಿದ್ದಾರೆ. ನಮ್ದು ಒಂದೇ ಬೇಡಿಕೆ, ಪ್ರತಿ ವರ್ಷದಂತೆ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಸಮುದಾಯ ಭವನ ನಿರ್ಮಿಸಲು ನಾವು ಸುಮಾರು 10 ವರ್ಷಗಳಿಂದ ಸಂಬಂಧಪಟ್ಟ ಕಂದಾಯ ಇಲಾಖೆಗೆ ನಾವು ರಿಕ್ವಸಿಷನ್ ಕೊಡ್ತಾ ಇದ್ದೀವಿ. ಆಗಿನ ಕಾಲದಲ್ಲಿ ಚುನಾಯಿತ ಪ್ರತಿನಿಧಿಗಳು ಯಾರಿದ್ದಾರೆ, ಅವರು ಕೂಡ ನಮಗೆ ಜಾಗ ಮಂಜೂರು ಮಾಡಬೇಕಂತ ಶಿಫಾರಸು ಲೆಟರ್ ಕೊಟ್ಟಿದ್ದಾರೆ, ಕನ್ಸರ್ನ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ಗೌರ್ಮೆಂಟಿಂದ ಲೆಟರ್ ಹಾಕ್ಸಿದ್ದೀನಿ. ಅದ್ರ ಜೊತೆ ಜೊತೆಗೆ ನಾನು ನಾಲ್ಕೈದು ಜಾಗಗಳನ್ನು ಗುರುತಿಸಿ ಇಂಥ ಇಂಥ ಕಡೆ ಇಂಥ ಸರ್ವೆ ನಂಬರಲ್ಲಿ ಇಷ್ಟು ಜಾಗ ಕಂದಾಯ ಇಲಾಖೆದಿದೆ, ಇದನ್ನೇ ನಮಗೆ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಅಂತ ನಾವು ಸುಮಾರು ಸರ್ತಿ ಮನವಿ ಕೊಟ್ರೇನು ಕಂದಾಯ ಇಲಾಖೆಯವರು ನಿರ್ಲಕ್ಷ್ಯದಿಂದ ನಮ್ಗೆ ಸತತವಾಗಿ 10 ವರ್ಷದಿಂದ ಹಂಗೆ ತಳ್ಕೊಂಡೇ ಹೋಗ್ತಾ ಇದ್ದಾರೆ. ಈಗಿನ ಪರಿಸ್ಥಿತಿಯಲ್ಲಿ ಯಾವ ಮಟ್ಟಕ್ಕೆ ಬಂತು ಅಂದ್ರೆ, ನಮ್ಗೆ ಹಿಂದಿನ ಸರ್ಕಾರದಲ್ಲೋ ಇಲ್ಲ ಒಂದ್ 2-3 ವರ್ಷದ ಹಿಂದೆ ನಮ್ಗೆ ಕೊಟ್ಟಿದ್ರೆ ಸುಮಾರು 25ರಿಂದ 50 ಲಕ್ಷ ಗ್ರಾಂಟ್ ನಮ್ಮ ಸಮುದಾಯ ಭವನಕ್ಕೆ ಬರ್ತಾ ಇತ್ತು. ಈಗ ಸರ್ಕಾರ ಇರೋ ಪರಿಸ್ಥಿತಿಯಲ್ಲಿ ನಮ್ಗೆ ದುಡ್ಡು ಬರುತ್ತಾ? ಇದಕ್ಕೆ ಯಾರು ಹೊಣೆ? ನಾವೇನು ಚೆನ್ನಾಗಿ ಬರ್ತಿರೋ ಸಮುದಾಯನ ನಮ್ದು ಬೋವಿ ಸಮಾಜ ಎಲ್ಲಿಂದ ತರೋದು ನಾವು? ನಮ್ಮ ಸರ್ಕಾರದಿಂದ ಅನುದಾನನೇ ಇಲ್ದಂಗೆ ಮಾಡಿದ್ದಾರೆ. ಹಂಗಾಗಿ ನಾವು ಈಗ ತಾವೆಲ್ಲರೂ ಕೆಲವರು ಅಧಿಕಾರಿಗಳಿದ್ದೀರಾ, ಕೆಲವರು ಹೊಸದಾಗಿ ಬಂದಿದ್ದೀರಾ, ಇದಕ್ಕೆ ತಾವ್ಯಾರು ಹೊಣೆ ಅಲ್ಲ, ಇನ್ಕ್ಲೂಡಿಂಗ್ ತಹಸೀಲ್ದಾರ್ ಕೂಡ. ಅವರವರು ಆ ಸ್ಥಾನದಲ್ಲಿದ್ದವರು ಅವರವರ ಅಧಿಕಾರನ ಆ ಸಮಯಕ್ಕೆ ಚಲಾಯಿಸದೇ ಇರೋದ್ರಿಂದ ಇವತ್ತು ನಮ್ಗೆ ತೊಂದರೆ ಆಗ್ತಾ ಇದೆ. ಹಂಗಾಗಿ ನಾವೆಲ್ಲ ಸಾಮೂಹಿಕವಾಗಿ ನಮ್ಮ ಸಮುದಾಯದ ವತಿಯಿಂದ ನೀವು ನಮಗೆ ಸಮುದಾಯ ಭವನಕ್ಕೆ ಜಾಗ ಫಿಕ್ಸ್ ಮಾಡಿ ಪ್ರಪೋಸಲ್ ಕಳಿಸ್ದಿನ ಮತ್ತೊಮ್ಮೆ ಮೀಟಿಂಗ್ ಸೇರಿ ನಾವು ಅವತ್ತು ಅದ್ದೂರಿಯಾಗಿ ಮಾಡೋದಕ್ಕೆ ನಾವೆಲ್ಲರೂ ಎಲ್ಲ ಸಮುದಾಯ ಎಲ್ಲ ಮುಖಂಡರು ಎಲ್ಲ ಇಲ್ಲಿರೋ ನಮ್ಮ ಪದಾಧಿಕಾರಿಗಳು ನಾವೆಲ್ಲ ಸೇರಿ ಒಮ್ಮತದಿಂದ ತೀರ್ಮಾನ ತಗೊಂತಾ ಇದೀವಿ. ಹಂಗಾಗಿ ಈ ಸಮುದಾಯ ಈ ಸಭೆಯನ್ನು ನಾವೆಲ್ಲ ಸಾಮೂಹಿಕವಾಗಿ ಬಹಿಷ್ಕರಿಸ್ತಾ ಇದ್ದೀವಿ.
ಒಂದ್ ನಿಮಿಷ ಕೂತ್ಕೊಳ್ಳಿ. ಆಯ್ತು ಆಯ್ತು, ಅದನ್ನೇ ನೀವು ಏನ್ ಹೇಳಿದ್ರೆ ಅದನ್ನೇ ಡಿಸಿಷನ್ ಮಾಡೋಣ.
ಮತ್ತೆ ನೀವೇನಾದ್ರೂ ರೆಸಲ್ಯೂಷನ್ ಮಾಡ್ಕೊಳ್ಳಿ.
ಅಲ್ಲ ಅಲ್ಲ, ಈಗ ಅದನ್ನ ರೆಸಲ್ಯೂಷನ್ ಅದನ್ನೇ ಮಾಡೋದಕ್ಕೆ ಹೇಳ್ತಿರೋದು. ಇದೀಗ ಏನು ಎಲ್ಲಾ ಸಮುದಾಯದ ಮುಖಂಡರು ತಾವೆಲ್ಲ ಏನ್ ಹೇಳಿದೀರಾ, ಅದೇ ರೀತಿ ಸಮುದಾಯಕ್ಕೆ ಇಲ್ಲಿಂದ ಪ್ರಸ್ತಾವನೆ ಸಲ್ಲಿಸಿದ ನಂತರನೇ ದಿನಾಂಕ ನಿಗದಿ ಮಾಡೋಣ ಅಂತ ಇದು ಮಾಡೋ ರೀತಿ ಮಾಡೋಣ. ಇಲ್ಲ 18ನೇ ತಾರೀಕು ಏನ್ ಹೇಳಿದ್ರಲ್ಲ ಆ ತರ ಮಾಡೋಣ. ಬಟ್ ಈಗ ಏನು ಸರ್ಕಾರಿ ಸುತ್ತೋಲೆ ಅಂತ ಸರ್ಕಾರಿ ಕಚೇರಿಗಳಲ್ಲಿ ಮಾಡ್ಬೇಕಾಗತ್ತೆ, ಅದು 15ನೇ ತಾರೀಕು ರಜೆ ಇದ್ರೂ ಸಹ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮಾಡೋದಕ್ಕೆ ನಾವು ಇದ್ ಮಾಡೋಣ. ಪ್ರಸ್ತಾವನೆಯನ್ನ ಸಲ್ಲಿಸಿದ ನಂತರ ತಾವೆಲ್ಲ ಮುಖಂಡರುಗಳು ಯಾವ ಡೇಟ್ ನೀವು ಹೇಳ್ತೀರಾ ಆ ಡೇಟ್ ಅನ್ನ ನಿಗದಿಪಡಿಸಿ ಮಾಡೋ ಅಂತ ರೀತಿ ನಾವು ರೆಸಲ್ಯೂಷನ್ ಮಾಡಿದ್ವಿ. ಒಂದ್ ನಿಮಿಷ.
ದಯವಿಟ್ಟು ಕಡ್ಡಾಯ ಮಾಡಿ. ಮತ್ತೆ ಆರೋಗ್ಯ ಇಲಾಖೆಯವರು ನಿಮ್ಮ ಪ್ರಾಥಮಿಕ ಕೇಂದ್ರಗಳು ಏನಿದೆಯೋ ಎಲ್ಲ ಕೇಂದ್ರಗಳಲ್ಲೂ ಮೊದಲನೇದಾಗಿ ಅಂಬೇಡ್ಕರ್ ಭಾವಚಿತ್ರ ಇಲ್ಲ, ಮತ್ತೆ ಸಿದ್ದರಾಮೇಶ್ವರ ಭಾವಚಿತ್ರ ಇಲ್ಲ, ಅದನ್ನು ಸ್ವಲ್ಪ ಹೇಳಿ.